ನಮಸ್ಕಾರ ವೀಕ್ಷಕರೇ, ಇಂದು ಕೋಜಾಗಿರಿ ಪೂರ್ಣಿಮೆ ಅಂದರೆ ಶರದ್ ಪೂರ್ಣಿಮಾ. ಕೋಜಾಗಿರಿ ಪೂರ್ಣಿಮೆಗೆ ಅತ್ಯಂತ ಮಹತ್ವವಿದೆ. ನವರಾತ್ರಿಯ ನಂತರ ಬರುವ ಹುಣ್ಣಿಮೆಯನ್ನು ಕೋಜಾಗಿರಿ ಪೂರ್ಣಿಮೆ ಅಥವಾ ಶರದ್ ಪೂರ್ಣಿಮೆ ಎಂದು ಕರೆಯಲಾಗುತ್ತದೆ. ಈ ಹುಣ್ಣಿಮೆಯ ದಿನದಂದು ವ್ರತ ಆಚರಿಸುವ ಸಂಪ್ರದಾಯವಿದೆ. ಹಲವರು ಚಂದ್ರನ ಬಿಂಬವನ್ನು ಹಾಲಿನಲ್ಲಿ ನೋಡಿ ಈ ವ್ರತವನ್ನು ಮುಗಿಸುತ್ತಾರೆ ಅಥವಾ ಉಪವಾಸವನ್ನು ಬಿಡುತ್ತಾರೆ. ಕೋಜಾಗಿರಿ ಪೂರ್ಣಿಮೆಯ ಕಥೆ ಈ ರೀತಿ ಇದೆ. ಪುರಾತನ ಕಾಲದಲ್ಲಿ ಮಗಧ ದೇಶದಲ್ಲಿ ವಲಿತ ಎಂಬ ಸಂಸ್ಕಾರಿ ಆದರೆ ಬಡ ಬ್ರಾಹ್ಮಣ ವಾಸಿಸುತ್ತಿದ್ದನು. ಬ್ರಾಹ್ಮಣನು ಎಷ್ಟು ಸಜ್ಜನನಾಗಿದ್ದನೋ ಅವನ ಪತ್ನಿ ಅಷ್ಟೇ ದುಷ್ಟಳಾಗಿದ್ದಳು. ಅವಳು ಬ್ರಾಹ್ಮಣನ ಬಡತನಕ್ಕಾಗಿ ಪ್ರತಿದಿನ ಅವನಿಗೆ ತೊಂದರೆ ನೀಡುತ್ತಿದ್ದಳು. ಇಡೀ ಗ್ರಾಮದಲ್ಲಿ ತನ್ನ ಪತಿಯನ್ನು ನಿಂದಿಸುತ್ತಿದ್ದಳು. ಪತಿಯ ವಿರುದ್ಧ ವರ್ತಿಸುವುದನ್ನೇ ತನ್ನ ಧರ್ಮವೆಂದು ಭಾವಿಸಿದ್ದಳು. ಅಷ್ಟೇ ಅಲ್ಲದೆ ಹಣದ ಆಸೆಗಾಗಿ ತನ್ನ ಪತಿಯನ್ನು ಕಳ್ಳತನ ಮಾಡಲು ಪ್ರೋತ್ಸಾಹಿಸುತ್ತಿದ್ದಳು. ಒಮ್ಮೆ ಬ್ರಾಹ್ಮಣನು ಶ್ರಾದ್ದ ಮಾಡುವಾಗ ಅವನ ಪತ್ನಿಯು ಪೂಜೆಗಾಗಿ ಇಟ್ಟಿದ್ದ ಎಲ್ಲ ಪಿಂಡಗಳನ್ನು ತೆಗೆದು ಬಾವಿಗೆ ಎಸೆದಳು. ಪತ್ನಿಯ ಇಂತಹ ನಡವಳಿಕೆಯಿಂದ ಬಹು ದುಃಖಿತನಾದ ಬ್ರಾಹ್ಮಣನು ಕಾಡಿಗೆ ಹೊರಟು ಹೋದನು. ಕಾಡಿಗೆ ಹೋದ ನಂತರ ಅಲ್ಲಿ ಅವನಿಗೆ ನಾಗಕನ್ಯೆಯರು ಭೇಟಿಯಾದರು. ಅಂದು ಅಶ್ವಿನ ಮಾಸದ ಪೂರ್ಣಿಮೆ ಅಂದರೆ ಹುಣ್ಣಿಮೆ ಇತ್ತು. ನಾಗಕನ್ಯೆಯರು ಬ್ರಾಹ್ಮಣನಿಗೆ ರಾತ್ರಿ ಜಾಗರಣೆ ಮಾಡಿ ಮಹಾಲಕ್ಷ್ಮಿಯನ್ನು ಪ್ರಸನ್ನಗೊಳಿಸುವ ಕೋಜಾಗರ ವ್ರತವನ್ನು ಮಾಡಲು ಹೇಳಿದರು. ಬ್ರಾಹ್ಮಣನು ವಿಧಿವಿಧಾನದಂತೆ ಕೋಜಾಗರ ವ್ರತವನ್ನು ಮಾಡಿದನು. ಈ ವ್ರತದ ಪ್ರಭಾವದಿಂದ ಬ್ರಾಹ್ಮಣನಿಗೆ ಅಪಾರ ಧನಸಂಪತ್ತು ಪ್ರಾಪ್ತವಾಯಿತು. ಭಗವತಿ ಲಕ್ಷ್ಮಿಯ ಕೃಪೆಯಿಂದ ಅವನ ಪತ್ನಿಯ ಬುದ್ಧಿಯೂ ಶುದ್ಧವಾಯಿತು ಮತ್ತು ಆ ದಂಪತಿಗಳು ಸುಖವಾಗಿ ಸಂಸಾರ ನಡೆಸತೊಡಗಿದರು. ಮಹಾಲಕ್ಷ್ಮಿಯ ಕೃಪೆಯಿಂದ ಅವರಿಗೆ ಅಖಂಡ ಸುಖ ಪ್ರಾಪ್ತಿಯಾಯಿತು. ಕೋಜಾಗಿರಿ ಪೂರ್ಣಿಮೆ ಅಂದರೆ ಶರತ್ ಪೂರ್ಣಿಮೆಯ ವ್ರತದ ಮತ್ತೊಂದು ಪೌರಾಣಿಕ ಕಥೆ ಇದೆ. ಒಬ್ಬ ಸಾಹುಕಾರನಿಗೆ ಇಬ್ಬರು ಹೆಣ್ಣು ಮಕ್ಕಳಿದ್ದರು. ಆ ಇಬ್ಬರೂ ಹೆಣ್ಣು ಮಕ್ಕಳು ಹುಣ್ಣಿಮೆಯ ವ್ರತವನ್ನು ತುಂಬ ಶ್ರದ್ಧೆಯಿಂದ ಮಾಡುತ್ತಿದ್ದರು. ಆದರೆ ಅವರಲ್ಲಿ ಹಿರಿಯ ಮಗಳು ವ್ರತವನ್ನು ಸಂಪೂರ್ಣ ವಿಧಿವಿಧಾನಗಳಿಂದ ಮತ್ತು ನಿಯಮಾನುಸಾರ ಆಚರಿಸುತ್ತಿದ್ದಳು. ಆದರೆ ಕಿರಿಯ ಮಗಳು ಆ ವ್ರತವನ್ನು ಅರ್ಧಕ್ಕೆ ಮಾಡುತ್ತಿದ್ದಳು. ಅದರಲ್ಲಿ ಕೆಲವು ತಪ್ಪುಗಳನ್ನು ಮಾಡುತ್ತಿದ್ದಳು. ಇದರ ಪರಿಣಾಮವಾಗಿ ಕಿರಿಯ ಮಗಳ ಮಕ್ಕಳು ಹುಟ್ಟಿದ ಕೂಡಲೇ ಅಥವಾ ಕೆಲವೇ ದಿನಗಳಲ್ಲಿ ಮರಣ ಹೊಂದುತ್ತಿದ್ದರು. ಇದರಿಂದ ಅವಳು ಬಹು ದುಃಖಿತಳಾಗಿದ್ದಳು. ಕಿರಿಯ ಮಗಳು ಬ್ರಾಹ್ಮಣರನ್ನು ಇದರ ಕಾರಣ ಕೇಳಿದಾಗ ಅವರು ಸ್ಪಷ್ಟವಾಗಿ ಹೇಳಿದರು, ನೀನು ಹುಣ್ಣಿಮೆಯ ವ್ರತವನ್ನು ಪೂರ್ಣವಾಗಿ ಮಾಡುವುದಿಲ್ಲ, ಅದನ್ನು ಅರ್ಧಕ್ಕೆ ನಿಲ್ಲಿಸುತ್ತೀಯ. ಅದಕ್ಕಾಗಿಯೇ ನಿನ್ನ ಮಕ್ಕಳು ಬದುಕುತ್ತಿಲ್ಲ. ನೀನು ಹುಣ್ಣಿಮೆಯ ವ್ರತವನ್ನು ಸಂಪೂರ್ಣ ನಿಯಮಗಳಿಂದ ಮತ್ತು ಶ್ರದ್ಧೆಯಿಂದ ಮಾಡಿದರೆ ನಿನ್ನ ಮಕ್ಕಳು ಖಂಡಿತವಾಗಿಯೂ ಬದುಕುತ್ತಾರೆ. ಬ್ರಾಹ್ಮಣರು ನೀಡಿದ ಸಲಹೆಯಂತೆ ಆ ಕಿರಿಯ ಮಗಳು ಹುಣ್ಣಿಮೆಯ ವ್ರತವನ್ನು ಸಂಪೂರ್ಣ ವಿಧಿಪೂರ್ವಕವಾಗಿ ಮತ್ತು ನಿಷ್ಠೆಯಿಂದ ಮಾಡತೊಡಗಿದಳು. ಅದರ ನಂತರ ಅವಳ ಮನೆಯಲ್ಲಿ ಮುದ್ದಾದ ಮಗುವೊಂದು ಜನಿಸಿತು. ಆದರೆ ದುರದೃಷ್ಟವಶಾತ್ ಆ ಮಗುವೂ ಸಹ ತಕ್ಷಣವೇ ಮರಣ ಹೊಂದಿತು.
ಕಿರಿಯ ಮಗಳಿಗೆ ಬಹಳ ದುಃಖವಾಯಿತು. ಅವಳು ಆ ಸತ್ತ ಮಗುವನ್ನು ಒಂದು ಮಣೆಯ ಮೇಲೆ ಮಲಗಿಸಿ ಅದರ ಮೇಲೆ ಒಂದು ಬಟ್ಟೆಯನ್ನು ಮುಚ್ಚಿದಳು. ನಂತರ ಅವಳು ತನ್ನ ಹಿರಿಯ ಸಹೋದರಿಯನ್ನು ಮನೆಗೆ ಕರೆದಳು. ಸತ್ತ ಮಗು ಇದ್ದ ಅದೇ ಮಣೆಯ ಮೇಲೆ ಕುಳಿತುಕೊಳ್ಳಲು ಹಿರಿಯ ಸಹೋದರಿಗೆ ಹೇಳಿದಳು. ಹಿರಿಯ ಸಹೋದರಿ ಆ ಮಣೆಯ ಮೇಲೆ ಕುಳಿತುಕೊಳ್ಳಲು ಹೋದಾಗ ಅವಳ ಬಟ್ಟೆಯು ಆ ಮಗುವಿಗೆ ತಗುಲಿತು. ಅಲ್ಲಿ ಒಂದು ಪವಾಡವೇ ಜರುಗಿತು. ಅದೇ ಕ್ಷಣದಲ್ಲಿ ಆ ಮಗು ಅಳಲು ಪ್ರಾರಂಭಿಸಿತು. ಇದನ್ನು ನೋಡಿ ಹಿರಿಯ ಸಹೋದರಿಗೆ ಆಶ್ಚರ್ಯವಾಯಿತು ಮತ್ತು ಸ್ವಲ್ಪ ಕೋಪವೂ ಬಂದಿತು. ಅವಳು, ನೀನು ನನಗೆ ಅಪಖ್ಯಾತಿ ತರಲು ಬಯಸಿದ್ದೀಯೇ? ಒಂದು ವೇಳೆ ನಾನು ಇದರ ಮೇಲೆ ಕುಳಿತಿದ್ದರೆ ಈ ಮಗು ಸಾಯುತ್ತಿತ್ತು ಎಂದಳು. ಆಗ ಕಿರಿಯ ಸಹೋದರಿ ಶಾಂತವಾಗಿ, ಅಕ್ಕ, ಈ ಮಗು ಮೊದಲೇ ಸತ್ತು ಹೋಗಿತ್ತು. ನಿನ್ನ ಅದೃಷ್ಟದಿಂದ ಮತ್ತು ನಿನ್ನ ಪುಣ್ಯದಿಂದ ಮಾತ್ರವೇ ಅದು ಈಗ ಬದುಕಿದೆ ಎಂದು ಉತ್ತರಿಸಿದಳು. ಆ ಅದ್ಭುತ ಘಟನೆಯ ನಂತರ ಇಡೀ ಗ್ರಾಮದಲ್ಲಿ ಡಂಗುರ ಸಾರಲಾಯಿತು. ಹುಣ್ಣಿಮೆಯ ವ್ರತವನ್ನು ಸಂಪೂರ್ಣ ವಿಧಿವಿಧಾನಗಳಿಂದಲೇ ಮತ್ತು ಶ್ರದ್ಧೆಯಿಂದ ಮಾಡಬೇಕು ಎಂದು ಜನರಿಗೆ ತಿಳಿಸಲಾಯಿತು. ನಮ್ಮ ಭಾರತೀಯ ಸಂಸ್ಕೃತಿಯ ಹಳೆಯ ಸಂಪ್ರದಾಯಗಳಿಗೆ ಎಷ್ಟು ಮಹತ್ವವಿದೆ ಎಂಬುದು ಇದರಿಂದ ಸಾಬೀತಾಗುತ್ತದೆ. ಆದ್ದರಿಂದ ಇಂದಿಗೂ ಅನೇಕರು ಹುಣ್ಣಿಮೆಯ ಉಪವಾಸವನ್ನು ಶ್ರದ್ಧೆ, ಭಕ್ತಿ ಭಾವದಿಂದ ಮತ್ತು ಸಂಪೂರ್ಣ ನಿಯಮಾನುಸಾರ ಮಾಡುತ್ತಾರೆ. ಅಂತಹ ವ್ಯಕ್ತಿಗಳಿಗೆ ಖಂಡಿತವಾಗಿಯೂ ವ್ರತದ ಶುಭ ಫಲ ದೊರೆಯುತ್ತದೆ. ಮಹಾಲಕ್ಷ್ಮಿಯ ಕೃಪೆ ನಿಮ್ಮೆಲ್ಲರ ಮೇಲೆ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇನೆ. ನಮಸ್ಕಾರಗಳು.